ನಾನು ಸೌಮ್ಯ ಸತೀಶ್, ತಿಪಟೂರು ನ್ಯೂಸ್. ರಾಜ್ಯ ಸರ್ಕಾರದಿಂದ ಉತ್ತಮ ಫಿಸಿಷಿಯನ್ ವೈದ್ಯ ಪ್ರಶಸ್ತಿ ಪಡೆದ ಡಾಕ್ಟರ್ ರಕ್ಷಿತ್ ಗೌಡರವರಿಗೆ ಬಯಲುಸೀಮೆ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಸಂಘದಿಂದ ಸನ್ಮಾನ. ರಾಜ್ಯ ಸರ್ಕಾರದಿಂದ ವೈದ್ಯ ದಿನಾಚರಣೆ ಅಂಗವಾಗಿ ಉತ್ತಮ ಫಿಸಿಷಿಯನ್ ವೈದ್ಯ ಪ್ರಶಸ್ತಿ ಪಡೆದ ತಿಪಟೂರು ಸರ್ಕಾರಿ ವೈದ್ಯ ಡಾಕ್ಟರ್ ರಕ್ಷಿತ್ ಗೌಡರವರಿಗೆ ತುಮಕೂರು ಜಿಲ್ಲೆ ತಿಪಟೂರು ನಗರದ ಬಯಲುಸೀಮೆ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಸಂಘದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ತಿಪಟೂರು ನಗರದಲ್ಲಿ ನಡೆದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಪ್ರೊಫೆಸರ್ ನಾಗರಾಜ ಶೆಟ್ಟಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ವಿದ್ಯಾಭ್ಯಾಸದ ವೆಚ್ಚಗಳು ಅಧಿಕವಾಗಿದ್ದು, ಸರ್ಕಾರವೂ ಸಹ ವೈದ್ಯಕೀಯ ಪರಿಕರಗಳ ಮೇಲೆ ಅಧಿಕ ತೆರಿಗೆ ವಿಧಿಸುತ್ತಿರುವ ಕಾರಣ ಸಾಮಾನ್ಯ ಜನರಿಗೆ ಕೈಗೆಟಕುವ ದರದಲ್ಲಿ ವೈದ್ಯರ ಸೇವೆ ನೀಡುವುದೇ ಕಷ್ಟ ಎನ್ನುವ ಸ್ಥಿತಿ ನಿರ್ಮಾಣವಾಗಿದ್ದು, ಸರ್ಕಾರ ವೈದ್ಯಕೀಯ ಪರಿಕರಗಳ ತೆರಿಗೆ ವಿಧಿಸಬಾರದು ಹಾಗೂ ಶ್ರೀ ಸಾಮಾನ್ಯನೂ ಸಹ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡುವಂತ ಸ್ಥಿತಿ ನಿರ್ಮಾಣ ಮಾಡುವ ಕಡೆ ಸರ್ಕಾರಗಳು ಗಮನ ಹರಿಸಬೇಕು. ಆಗ ಮಾತ್ರ ವೈದ್ಯರು ಉತ್ತಮ ಸೇವೆ ಕಡೆಗೆ ಗಮನಿಸಲು ಸಾಧ್ಯವಾಗುತ್ತದೆ. ಸಮಾಜದಲ್ಲಿ ಹಲವಾರು ವೈದ್ಯರು ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ವೈದ್ಯಕೀಯ ಸೇವೆ ದೇವರ ಸೇವೆಗೆ ಸಮಾನವಾಗಿದ್ದು, ರೋಗಿಯು ಯಾವುದೇ ಸ್ಥಿತಿಯಲ್ಲಿದ್ದು ವೈದ್ಯರು ಅವರ ಪ್ರಾಣ ರಕ್ಷಣೆಗೆ ಹೋರಾಡುತ್ತಾರೆ. ಅಂತಹ ಸೇವೆಗೆ ಸಮಾಜ ಗೌರವ ಸಲ್ಲಿಸಬೇಕು. ಡಾಕ್ಟರ್ ರಕ್ಷಿತ್ ಗ್ರಾಮೀಣ ಭಾಗದಲ್ಲಿ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಮಾಡುವ ಜೊತೆಗೆ ಬಡವರ ಸೇವೆ ಸೇರಿದಂತೆ ಎಲ್ಲ ವರ್ಗದ ಜನರಿಗೆ ಆತ್ಮೀಯ ಸೇವೆ ನೀಡಿ ಮನೆ ಮಾತಾಗಿದ್ದಾರೆ. ಅವರ ಸೇವೆಗೆ ಗೌರವ ನೀಡುತ್ತಿರುವುದು ಅಭಿನಂದನೀಯ ಎಂದು ತಿಳಿಸಿದರು. ಸಂಘದ ಸಂಸ್ಥಾಪಕರಾದ ಎನ್ ಭಾನುಪ್ರಶಾಂತ್, ಸಂಘವು ಇಪ್ಪತ್ಮೂರು ವರ್ಷಗಳಿಂದ ಸಮಾಜಮುಖಿ ಕೆಲಸ ಮಾಡುತ್ತಿದ್ದು, ತಾಲೂಕಿನಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ವ್ಯಕ್ತಿಗಳು ಹಾಗೂ ಅಧಿಕಾರಿಗಳ ಗೌರವಿಸುವ ಕೆಲಸ ಮಾಡುತ್ತಾ ಬಂದಿದ್ದೇವೆ. ನಾಡಿನಲ್ಲಿ ಮಾತನಾಡಿದ ಹೆಸರಾಂತ ಸಾಹಿತಿಗಳು, ಪತ್ರಕರ್ತರು, ಅಧಿಕಾರಿಗಳು ಹಾಗೂ ಸಮಾಜ ಸೇವಕರ ಒಡನಾಟ ಹೊಂದಿದ್ದು, ತಾಲೂಕಿನಲ್ಲಿ ಬಡವರು, ದೀನದಲಿತರು, ನೊಂದವರಿಗೆ ವೈದ್ಯಕೀಯ ಸೇವೆ ನೀಡುವ ಮೂಲಕ ಸರ್ಕಾರದಿಂದ ಪ್ರಶಸ್ತಿಗೆ ಭಾಜನರಾಗಿರುವ ಡಾಕ್ಟರ್ ರಕ್ಷಿತ್ ಗೌಡರವರನ್ನು ಗೌರವಿಸುತ್ತಿರುವುದು ಸಂತೋಷ ಉಂಟು ಮಾಡಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಎಚ್ ಸಿ ನಾಗರಾಜು, ಸಾಹಿತಿ ಪ್ರಾಚಾರ್ಯರಾದ ಕೆಎನ್ ರೇಣುಕಯ್ಯ, ಚಿಂತಕ ಉಜ್ಜಜ್ಜಿ ರಾಜಣ್ಣ, ಉದಯರವಿ ಬ್ಯಾಂಕ್ ಅಧ್ಯಕ್ಷರಾದ ಕೆಎಂ ರಾಜಣ್ಣ, ಆರ್ಎಂ ಕುಮಾರಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು.
ಈ ಒಂದು ಉದ್ಘಾಟಿಸಿದಂತಹ ನಾಗರಾಜ್ ಶೆಟ್ಟರು ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಪುಟ್ಟದಾಗೆ ಒಂದು ಐದು ನಿಮಿಷದಲ್ಲಿ ಒಂದೆರಡು ಮಾತನಾಡಬೇಕು ಅಂತ ಕೇಳ್ಕೊಂಡು.
ಇರ್ಬೋದು, ಹೃದಯಕ್ಕಿರ್ಬೋದು, ಯಾವುದೇ ಭಾಗಕ್ಕಿರ್ಬೋದು, ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ವೈದ್ಯರು. ಅವ್ರು ಬಹಳ ಕಷ್ಟಪಟ್ಟು ಅಧ್ಯಯನ ಮಾಡಿ ಬಂದಿರ್ತಾರೆ. ಎಲ್ಲ ಈ ಕಾಲದಲ್ಲಂತೂ ತುಂಬ ಆರ್ಥಿಕವಾಗಿ ವೆಚ್ಚ ಕೂಡ ಬಹಳಷ್ಟು ಅವರು ವಹಿಸ್ಕೋಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಅವರನ್ನು ನಾವು ಗಮನಿಸಬೇಕು. ನಮ್ಮ ಸೇವೆ ಮಾಡ್ತಾರೆ, ನಮ್ಮ ಕಷ್ಟ ಸುಖಗಳಿಗೆ ಆಗ್ತಾರೆ. ಬಹಳ ಬೇಗ ಜನ ಕೆಲವರೆಲ್ಲ ಅನಾರೋಗ್ಯ ಆದಾಗ ಅನೇಕ ಕಡೆ ಇತ್ತೀಚೆಗೆ ನಾವು ಕೇಳ್ತಾ ಇದ್ದೇವೆ, ಯಾವ್ದಾದ್ರು ಸಾವು ಸಂಭವಿಸಿದಾಗ ಅದು ವೈದ್ಯರಿಂದಲೇ ಸಾವಾಯಿತು ಅಂತ ಹಲ್ಲೆ ನಡೆಸುವ ಮಟ್ಟಕ್ಕೆ ಜನ ಹೋಗ್ತಾರೆ ಅನ್ನೋದು ಶೋಚನೀಯವಾದಂತಹ ಒಂದು ಸಂಗತಿ. ನಿಜವಾಗ್ಲೂ ಅವರ ಶ್ರಮವನ್ನು ನಾವು ನೆನಪಿಟ್ಕೋಬೇಕು, ಅವರ ಕಾಳಜಿಯನ್ನು ನೆನಪಿಟ್ಕೋಬೇಕು, ಅವರ ಸೇವೆಯನ್ನು ನೆನಪಿಟ್ಕೋಬೇಕಾಗುತ್ತೆ. ಅಷ್ಟು ಆರ್ಥಿಕವಾಗಿ ಕೂಡ ಅವರು ಖರ್ಚು ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಬಂದರೂ ಕೂಡ ಅವ್ರಿಗೂ ಸಾಕಷ್ಟು ಖರ್ಚು ವೆಚ್ಚಗಳಿರ್ತವೆ.
ನನ್ನ ಕಾಲೇಜಿನ ಬರೋದು ತಡವಾಯ್ತು, ನನಗೂ ಹೇಳಿದ ಕಾರ್ಯಕ್ರಮ ಪ್ರಾರಂಭವಾಗಿದೆ ಹೆಂಗು ಅಂತ ಹೇಳಿ. ನಿಜಕ್ಕೂ ಕೂಡ ನಮಗೆ ರಕ್ಷಿತ್ರವ್ರ ಬಗ್ಗೆ ಒಂದೆರಡು ಮಾತನ್ನು ಹೇಳಬೇಕಾಗತ್ತೆ. ಅವ್ರು ಎಂತ ನಿಸ್ವಾರ್ಥ ಸೇವೆಯನ್ನ ಮಾಡ್ತಾರೆ ಅನ್ನೋದಕ್ಕೆ ನಾನು ಅವರ ರೋಗಿಯಾಗಿ ಹೋಗಿ ಬದುಕಿ ಬಂದಂತವನು. ಕೊರೋನಾ ಪೀರಿಯಡ್ ನಲ್ಲಿ ಬಹುಶಃ ಅವ್ರು ಮರ್ತಿರ್ಬೋದು, ನಾನು ಮರ್ತಿಲ್ಲ. ಯಾಕೆಂದ್ರೆ ನಾನು ಅಡ್ಮಿಟ್ ಆಗ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂಡಾಗ ನಾನು ಶೇಖರ್ ಆಸ್ಪತ್ರೆಗೆ ನಾನು ಅಡ್ಮಿಟ್ ಮಾಡಿದೆ. ಅಡ್ಮಿಟ್ ಆದ ಸಂದರ್ಭದಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಗಳನ್ನ ಕೊಟ್ಟು ಅಲ್ಲಿ ದಿನಕ್ಕೆ ಎರಡು ಸಾರಿ ಮೂರು ಸಾರಿ ಬಂದು ಎಲ್ಲಾ ರೋಗಿಗಳ ವಿಚಾರಣೆಯನ್ನ ಯೋಗಕ್ಷೇಮ ನೋಡ್ಕೊಂಡು ಹೋಗ್ತಾ ಇರೋದು. ನನಗೆ ಈಗಲೂ ಜ್ಞಾಪಕ ಇದೆ. ಆ ಸ್ಯಾಚುರೇಷನ್ ಟೆಸ್ಟ್ ಮಾಡ್ಲಿಕ್ಕೆ ಅಂತೇಳಿ ಉಸಿರಾಟದ ಕ್ರಿಯೆಯನ್ನ ಅಬ್ಡಮನ್ ಟೆಸ್ಟ್ ಮಾಡ್ಲಿಕ್ಕೆ ಅಂತ ಒಂದು ಮಣಿಕಟ್ಟು ಕೊಡೋರು. ಆ ಮಣಿಕಟ್ಟನ್ನ ಊದೋದು, ಅದನ್ನ ಮಣಿಕಟ್ಟನ್ನ ಊದಿ ಆ ಸ್ಯಾಚುರೇಷನ್ ಟೆಸ್ಟ್ ಮಾಡ್ತಕ್ಕಂಥದ್ದನ್ನು ಅದನ್ನ ನನಗೊಂದ್ಸರಿ ಕೊಟ್ಟರು, ಊದಿ ಇದನ್ನ ಊದಿ ಅಂತ ಹೇಳಿ ಕೊಟ್ಟರು. ಅದನ್ನ ಊದಿ ಆ ಮಣಿಕಟ್ಟನ್ನ ನಿಲ್ಸಿದ್ದೆ ನಾನು ಹಂಗೆ. ನಾನು ನನಗೆ ಈಗಲೂ ಚೆನ್ನಾಗಿ ಜ್ಞಾಪಕ ಇದೆ. ಆ ವೈದ್ಯರು ಹೇಳಿದ್ರು, ಎಲ್ಲ ರೋಗಿಗಳು ಇದನ್ನು ಊದಕ್ಕೆ ಕಷ್ಟಪಡ್ತಾರೆ, ನೀವು ಮಣಿಕಟ್ಟನ್ನ ನಿಲ್ಲಿಸ್ತೀರಲ್ರಿ ಮಾಸ್ಟ್ರೇ ಅಂತ ಹೇಳಿದ್ದು ನನಗೆ ಈಗಲೂ ಕೂಡ ಜ್ಞಾಪಕ ಇರ್ತಕ್ಕಂಥದ್ದು. ಇನ್ನೊಂದು ಸರ್ಕಾರಿ ಆಸ್ಪತ್ರೆಗೆ ಒಮ್ಮೆ
ಹಿಂದಕ್ಕೆ ಹೋಗು.
ಹಾಂ, ಅಣ್ಣ ಹಂಗೆ ಇರ್ಕಣ, ಹಂಗೆ ಇರ್ಕಣ. ಅಣ್ಣ ಅಣ್ಣ ಇರ್ಕಣ, ಹಂಗೆ ಇರ್ಕಣ ಅಣ್ಣ. ಕೈ ಇಟ್ಕೊಂಡು ಇಟ್ಕಣ.
ಪ್ರಶಾಂತ್ ಅವ್ನು ಕೊಡಮ್ಮ. ಅಲ್ಲಿ ಕೊಟ್ಟಿದ್ದೀನಿ ಕೊಟ್ಟೆ. ಇನ್ನೊಂದ್ಸರಿ ಕೆಳಗಿಡ್ಕಲ್ಲ.
ಹಾಗೆ ಇರ್ಕಣ, ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಸರ್. ಹಾಗೆ ಸಾಕು ಸಾಕು ಸಾಕು, ಹಾಕಿ ಹಾಕ್ಬಿಡ್ರಿ ಹಾಕ್ಬಿಡಿ ಸರ್.
ಈ ಕಡೆ ಈ ಕಡೆ ನೋಡ್ರಿ.
ಹಾಂ, ಈಗ ಹಾಗೆ ನಿಂತ್ಕೊಳ್ರಿ.
ಸರಿ, ಹಿಂಗೆ.
ಹಾಂ, ನಿಂತ್ಕೊಳ್ಳಿ ಸರ್. ಹಾಗೆ ಸ್ವಲ್ಪ ಹಿಂದೆ ಬನ್ನಿ. ಹಾಂ, ಸಾಕು, ಬೇಡ, ಆಗ ಸಾಕು. ಹಾಗೆ ರೀ ನೋಡಿ.
ಸರ್, ಒಂದು ಸೆಕೆಂಡ್ ಹಾಗೆ ಅದು ಲೈಟ್ ಆಫ್ ಮಾಡಿ ಹಿಂದ್ಗಡೆ.
ಲೈಟ್.